ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಿ ಅಂತ ಅಂದ್ಕೊತೀನಿ. ಈ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲೇ ಫ್ರೆಂಡ್ಸ್, ಯಾರೆಲ್ಲ ನೋಡ್ತೀರೋ ಒಂದು ಲೈಕ್ ಮಾಡಿ ವಿಡಿಯೋನ ನೋಡಿ ಫ್ರೆಂಡ್ಸ್. ಲೈಕ್ ಮಾಡ್ತೀರಾ ಅಂತ ಅಂದ್ಕೊತೀನಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ಇದೇನಪ್ಪ ಅಂತಂದರೆ ಇದು ಹ್ಯಾಂಡ್ ವರ್ಕು ಡಿಸೈನು ಫ್ರೆಂಡ್ಸ್, ಸಿಂಪಲ್ಲಾಗಿ ಫ್ರೆಂಡ್ಸ್. ನೋಡಿ, ತುಂಬ ಚೆನ್ನಾಗಿದೆ ಡಿಸೈನು. ಸಿಂಪಲ್ಲಾಗಿ ಬೋಟ್ ನೆಕ್ಕನ್ನು ಮಾಡಿದ್ದೀವಿ. Diamond shape back boat neck. ನೆಕ್ಕಿಗೆ ಏನು ಕೊಟ್ಟಿದ್ದೀವೋ ಅದೇ ಥರ ಸ್ಲೀವ್ಗೂ ಕೊಟ್ಟಿದ್ದೀವಿ ಫ್ರೆಂಡ್ಸ್. ಸ್ಯಾರಿ ಕಲರ್ ಥ್ರೆಡ್ಡು ಮತ್ತು ಬೀಡ್ಸು ಯೂಸ್ ಮಾಡಿಲ್ಲ, ಸ್ಯಾರಿ ಕಲರ್ ಥ್ರೆಡ್ಡೇ ಯೂಸ್ ಮಾಡಿರೋದು. ತುಂಬಾ ಶುಗರ್ ಬೀಡ್ ಹಾಕಿದ್ದೀವಿ ನೋಡ್ಬೋದು. ಚಿಕ್ಕ ಚಿಕ್ಕ ಡಾಟ್ಸ್ ಹಾಕಿದ್ದೀವಿ, ಇದು ತುಂಬ ಚೆನ್ನಾಗಿ ಬಂದಿದೆ. ಡಾಟ್ಸ್ ಬಂದು ಥ್ರೆಡ್ಡಲ್ಲೇ ಮಾಡಿರೋದು, not work ಅಂತ ಹೇಳ್ತಾರೆ. ತುಂಬ ಚೆನ್ನಾಗಿ ಬಂದಿದೆ ಕಲರ್ ಕಾಂಬಿನೇಷನು. ಇದು ಬಂದು ಎಂಗೇಜ್ಮೆಂಟ್ ಬ್ಲೌಸ್, ಇದು ನೋಡ್ಬೋದು. ತುಂಬ ಟೈಮ್ ತಗೊಳ್ಳುತ್ತೆ ಫ್ರೆಂಡ್ಸ್ ಇದು ಹ್ಯಾಂಡ್ ವರ್ಕು. ಮಷಿನ್ ವರ್ಕ್ ಅಂದರೆ ಬೇಗನೆ ಆಗುತ್ತೆ, ಹ್ಯಾಂಡ್ ವರ್ಕ್ ಬಂದು ತುಂಬ ಟೈಮ್ ತಗೊಳ್ಳುತ್ತೆ. ಎರಡು ದಿನ ಮೂರು ದಿನ ಒಂದು ಹಂಗೆ ಹಿಡಿಯುತ್ತೆ, ಒಂದು ದಿನ ಒಂದೂವರೆ ದಿನ ಆ ಥರ ಹಿಡಿಯುತ್ತೆ ಒಂದು ಬ್ಲೌಸ್ಗೆ ವರ್ಕ್ ಮಾಡಬೇಕಂತಂದರೆ. ಯಾಕೆ ಅಷ್ಟು ಅಮೌಂಟ್ ತಗೊಳ್ತಾರೆ ಅಂತ ಯೋಚನೆ ಮಾಡಲ್ಲ ಜನ. ಅವ್ರ ಅಂಗಡಿಯಲ್ಲಿ ಅಮೌಂಟ್ ಜಾಸ್ತಿ, ಇವ್ರ ಅಂಗಡಿಯಲ್ಲಿ ಅಮೌಂಟ್ ಜಾಸ್ತಿ ಅಂತ ಹೇಳ್ತಾರೆ. ಅದು ಅವ್ರಿಗೆಲ್ಲ ಕೊಟ್ಟು ಉಳಿದ್ರೆ ಮಾತ್ರ ನಮಗೆ ಸಿಕ್ ಸಿಗುತ್ತೆ ಅಮೌಂಟ್ ಅದರಲ್ಲಿ, ಇಲ್ಲಾಂದರೆ ಇಲ್ಲ. ಅದರಲ್ಲಿ ಸ್ವಲ್ಪ ಜನ ಸಾಲ ತಗೊಂಡೋಗ್ತಾರೆ, ಆ ಸಾಲ ತಗೊಂಡೋದವ್ರು ನೆಕ್ಸ್ಟ್ ಟೈಮ್ ಬರೋದಿಲ್ಲ. ಇದು ಬಂದು ನಮ್ಮ ಹೆಣ್ಮಕ್ಳು ಕಷ್ಟಪಟ್ಟು ದುಡಿತಾ ಇರೋವಂಥ ಕೆಲಸ ಫ್ರೆಂಡ್ಸ್ ಇದು. ಮನೇಲಿ ಯಾರು ಹೆಣ್ಮಕ್ಳು ಸುಮ್ಮನೆ ಇರಬಾರ್ದು ಅಂತ ಹೇಳಿ ನಾವು ಈ ಕೆಲಸನ ಕಲ್ತ್ಕೊಂಡು ನಮ್ಮ ಜೀವನಕ್ಕೆ ಆಗಲಿ ಅಂತ ನಾವು ಈ ಕೆಲಸ ಮಾಡ್ತೀವಿ. ಇವಾಗ ನಾವು ಯಾರ ಹತ್ರ ಆದರೂ ಒಂದು ರೂಪಾಯಿ, ಎರಡು ರೂಪಾಯಿ, ಹತ್ತು ರೂಪಾಯಿ ನಾವು ತಗೊಂಡ್ರೆ ಅದು ಸಾಲ ಅಂತ ಅನಿಸುತ್ತೆ. ಅವರು ಕೇಳಿದಾಗ ನಾವು ಕೊಡಬೇಕಂತ ಅನಿಸುತ್ತೆ. ಬಟ್ ನಾವು ಸ್ವತಃ ದುಡಿಯುವಾಗ ನಾವು ಹತ್ತು ರೂಪಾಯಿ ಏನಾದರೂ ಖರ್ಚು ಮಾಡಿದ್ರು ನಮ್ಮನ್ನ ಯಾರೂ ಕೇಳೋದಿಲ್ಲ. ನಾವು ಏನಾದರೂ ಒಂದು ತಗೊಬೇಕಂತಂದ್ರೂ ನಮಗೆ ಸೇವ್ ಆಗುತ್ತೆ ಅಮೌಂಟು. ನಾನು ಈ ಮಾತೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಹೆಣ್ಮಕ್ಳಿಗೆ ತುಂಬಾ ಅನುಕೂಲ ಆಗುತ್ತೆ ಫ್ರೆಂಡ್ಸ್. ನಾವು ಏನಾದರೂ ಒಂದು ಕೆಲಸ ಮಾಡಿ, ಇದು ಟೈಲರಿಂಗ್ ಬಿಸ್ನೆಸ್ಸೇ ಮಾಡಬೇಕು ಅಂತ ಏನೂ ಇಲ್ಲ.
ಒಂದು ಸ್ಯಾರಿ ಕುಚ್ಚನ್ನು ಹಾಕ್ಬೋದು, ಇಲ್ಲ ಒಂದು ಕೆಲವೊಂದು ಅಂಗಡಿಗಳಿಗೆ ಹೋಗಿ ಸ್ಯಾರಿ ಕುಚ್ಚು ಸಿಗುತ್ತೆ, ತಗೊಂಬಂದು ಕುಚ್ಚು ಹಾಕ್ಬೋದು, ಫಾಲ್ ಹಾಕ್ಬೋದು, ಉಕ್ಸ್ ಹಾಕ್ಬೋದು. ಮತ್ತು ಅದು ಆಗಿಲ್ಲ ಅಂತಂದರೆ ಅಂಗಡಿಯಲ್ಲಿ ಹೋಗಿ ಎಲ್ಪರ್ ಕೆಲಸಕ್ಕೆ, ಎಲ್ಪರ್ ಕೆಲಸ ಅಂಗಡಿಯಲ್ಲಿ ಹೋಗಿ ಮಾಡಿಲ್ಲ ಅಂತಂದರೂ ಮನೆಗೆ ತಗೊಂಬರೋ ಆಪ್ಷನ್ಸ್ ಇದೆ ಫ್ರೆಂಡ್ಸ್. ಆಪ್ಷನ್ ಮಾ ಮನೆಗೆ ತಂದು ಮಾಡ್ಕೋಬೋದು. ತುಂಬಾ ಎಲ್ಪ್ ಆಗುತ್ತೆ ಹೆಣ್ಮಕ್ಳಿಗೆ. ನಾವು ಒಂದೊಂದು ರೂಪಾಯಿ ಕೂಡಿಟ್ಟು ನಾವು ಏನಾದರೂ ಒಂದು ಬಿಸ್ನೆಸ್ ಮಾಡಬೇಕು ಅಂತ ಒಂದು ಐಡಿಯಾ ಬಂದಾಗ ನಾವು ಏನಾದರೂ ಒಂದು ಯೋಚನೆ ನಮಗೆ ಆಲೋಚನೆ ಬರುತ್ತೆ ಫ್ರೆಂಡ್ಸ್. ನಾವು ನಮ್ಮ ಹತ್ರ ಒಂದು ರೂಪಾಯಿ ಇಲ್ಲ ಅಂದಾಗ ನಾವು ಅಟ್ಲೀಸ್ಟ್ ಏನು ಮಾಡೋಕ್ಕಾಗಲ್ಲ. ಮಕ್ಳು ಕೇಳಿದಾಗ ಒಂದು ಬಿಸ್ಕೆಟ್ಟು ಕೊಡಿಸ್ಬೇಕಾಗತ್ತೆ. ಪ್ರತಿಯೊಂದಕ್ಕೂ ನಾವು ನಮ್ಮ ಹತ್ರ ಅಮೌಂಟ್ ಇಲ್ಲ ಅಂತಂದರೆ ನಮಗೆ ಬೇಜಾರಾಗುತ್ತೆ, ಯಾರನ್ನಪ್ಪ ಕೇಳೋದು ಅಂತ ಅನಿಸುತ್ತೆ. ನಾವು ಮಕ್ಕಳಿಗೆ ಕೇ ನಾವು ದುಡಿಯುವಾಗ ನಾವು ಮಕ್ಳು ಕೇಳಿದ್ದೆಲ್ಲ ಕೊಡ್ಸೋಕ್ಕಾಗತ್ತೆ ಫ್ರೆಂಡ್ಸ್. ಎಲ್ಲ ಹೆಣ್ಮಕ್ಳು ದುಡಿಬೇಕು ಫ್ರೆಂಡ್ಸ್. ಇವಾಗ ಈ ಕಾಲದಲ್ಲಿ ಹೆಣ್ಮಕ್ಳು ದುಡಿದ್ರೇ ಮಕ್ಕಳನ್ನ ಓದ್ಸೋಕ್ಕಾಗುತ್ತೆ. ಮನೆಯಲ್ಲಿ ನಮಗೇನು ಬೇಕೋ ಹಾಗೆ ಇರೋಕ್ಕಾಗುತ್ತೆ, ಖರ್ಚು ಮಾಡೋಕ್ಕಾಗುತ್ತೆ, ಮತ್ತು ನಮಗೇನು ಬೇಕೋ ಅದೆಲ್ಲ ತಗೊಳಕ್ಕಾಗುತ್ತೆ. ಒಬ್ಬರು ಸಂಪಾದನೆ ಮಾಡಿ ನಾವು ಜೀವನ ಮಾಡ್ತೀವಿ ಅಂದರೆ ಅದು ಕಷ್ಟ ಆಗುತ್ತೆ ಫ್ರೆಂಡ್ಸ್. ಅದಕ್ಕೆ ನಾನು ಈ ವಿಡಿಯೋನ ಮಾಡಿದ್ದೀನಿ. ನಾನು ಎಷ್ಟೋ ವಿಡಿಯೋನ ಹಾಕಿದ್ದೀನಿ, ಯಾವ ವಿಡಿಯೋದಲ್ಲೂ ಹೆಣ್ಮಕ್ಳು ದುಡಿಬೇಕು ಅಂತ ನಾನು ಹೇಳಿರಲಿಲ್ಲ. ಇದು ಒಂದು ನನ್ನ ಚಿಕ್ಕ ಸಲಹೆ ಫ್ರೆಂಡ್ಸ್. ಯಾರೆಲ್ಲ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆಯೋ ಒಂದು ಲೈಕ್ ಹಾಕಿ ಫ್ರೆಂಡ್ಸ್, ಕಮೆಂಟ್ ಮೂಲಕ ಒಂದು ಲೈಕ್ ಹಾಕಿ. ಇಷ್ಟ ಆಗಿದೆಯೋ ನನ್ನ ಮಾತುಗಳು ಯಾರಿಗೆಲ್ಲ ಇಷ್ಟ ಆಗಿದೆಯೋ ಒಂದು ಲೈಕ್ ಹಾಕಿ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊತೀನಿ ಫ್ರೆಂಡ್ಸ್. ಈಗ ನನಗೆ ತುಂಬ ಜನ ಸಪೋರ್ಟ್ ಮಾಡ್ತಾಯಿದ್ದೀರಾ, ಇನ್ನು ಮುಂದೆ ಕೂಡ ಮಾಡ್ತೀರಾ ಅಂತ ಅಂದ್ಕೊತೀನಿ. ಹೀಗೆ ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ ಫ್ರೆಂಡ್ಸ್. ಈ ಈ ನನ್ನ ಚಿಕ್ಕ ಸಲಹೆ ಫ್ರೆಂಡ್ಸ್. ನಾನು ಕೂಡ ತುಂಬ ಕಷ್ಟದಿಂದ ಬಂದು ನಾನು ಈ ಕೆಲಸ ಕಲ್ತ್ಕೊಂಡು ಈ ಕೆಲಸ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅದಕ್ಕೆ ನನ್ನ ಅನುಭವಗಳನ್ನು ಹೇಳ್ಕೊಂಡಿದ್ದೀನಿ ಫ್ರೆಂಡ್ಸ್. ಮುಂದಿನ ವೀಡಿಯೋಗಳಲ್ಲಿ ನಾನು ಇನ್ನೂ ಹೇಳ್ತೀನಿ ಫ್ರೆಂಡ್ಸ್. ಓಕೆ, ಬಾಯ್ ಫ್ರೆಂಡ್ಸ್, ಮುಂದಿನ ವೀಡಿಯೋದಲ್ಲಿ ಸಿಕ್ಕೋಣ.